ಶಿರಾ ನಗರವೂ ಸೇರಿದಂತೆ ತಾಲೂಕಿನಾದ್ಯಂತ ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬ ರಂಜಾನ್ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಗೆ ವ್ಯವಸ್ಥೆ ಮಾಡಲಾಗಿತ್ತು. ತಮ್ಮ ಮಕ್ಕಳೊಂದಿಗೆ ಈದ್ಗಾ ಮೈದಾನಕ್ಕೆ ಆಗಮಿಸಿದ್ದ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಬಳಿಕ ಮಧ್ಯಾಹ್ನ ಹಿಂದೂ ಸ್ನೇಹಿತರನ್ನು ಮನೆಗೆ ಆಹ್ವಾನಿಸಿ ವಿವಿಧ ವಿಶೇಷ ಖಾದ್ಯಗಳಿಂದ ತಯಾರಿಸಿದ ಊಟ ಉಣಬಡಿಸಿದರು. ರಂಜಾನ್ ಹಿನ್ನೆಲೆಯಲ್ಲಿ ನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರರವರು ಪಾಲ್ಗೊಂಡು ಮುಸಲ್ಮಾನ್ ಬಂಧುಗಳಿಗೆ ಶುಭಾಶಯ ಕೋರಿದರು.
ಆಚರಿಸುವಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ನೀವು ತಮ್ಮ ಶುಭಾಶಯಗಳನ್ನು ಹೇಳ್ತಾ, ಬಹುಶಃ ನಾವು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಮಾತನಾಡುವ ಸಂದರ್ಭನೂ ಕೂಡ ಅಲ್ಲ. ನಾವು ಈಗಾಗಲೇ ಕಳೆದ ಅನೇಕ ತಿಂಗಳುಗಳಿಂದ ಭೀಕರವಾದಂತಹ ಬರಗಾಲವನ್ನ ಎದುರಿಸ್ತಾ ಇದ್ದೀವಿ. ಇವತ್ತು ನಾವು ಯಾರು ಕೂಡ ನೋಡದೇ ಇರತಕ್ಕಂಥ ರೀತಿಯಲ್ಲಿ ಉಷ್ಣಾಂಶ ಜಾಸ್ತಿ ಆಗಿರ್ತಕ್ಕಂಥದನ್ನು ಕೂಡ ನೋಡ್ತೇವೆ. ಈ ಸಂದರ್ಭದಲ್ಲಿ ಅದನ್ನೆಲ್ಲದೂ ಕೂಡ ನಿವಾರಣೆ ಮಾಡಬೇಕಾದಾಗ ಆದಷ್ಟು ಬೇಗ ಪ್ರಾರ್ಥನೆ ಸಲ್ಲಿಸಿ ಮಳೆಯನ್ನು ತರಿಸುವಂತ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕಾಗ್ತದೆ. ಆ ಕಾರಣ ಎಲ್ಲರ ಬಯಕೆ ಒಂದೇ ಆಗಿದೆ, ಮಳೆ ಬರಲಿ ಮತ್ತು ಎಲ್ಲೋ ಒಂದು ಕಡೆಗೆ ಈ ಬಿಸಿಲಿಗೆ ಕೊನೆಯಾಗಲಿ ಅಂತಕ್ಕಂಥದ್ದು. ಅಂತ ಪ್ರಾರ್ಥನೆಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯವನ್ನು ಹೇಳೋದ್ರ ಜೊತೆಗೆ ಒಂದು ಈ ಪವಿತ್ರವಾದಂತಹ ರಂಜಾನ್ ಹಬ್ಬ ಅಂತ ಹೇಳಿದ್ರೆ ಬಡವ ಮತ್ತು ಬಲ್ಲಿದರ ಮಧ್ಯದಲ್ಲಿರ್ತಕ್ಕಂಥ ಅಂತರವನ್ನ ಕಡಿಮೆ ಮಾಡ್ತಕ್ಕಂಥ ಸಮಾಜವಾದ ಸಿದ್ಧಾಂತವನ್ನ ಪ್ರಪಂಚಕ್ಕೆ ಬೋಧಿಸತಕ್ಕಂಥದ್ದು ಮುಸ್ಲಿಂ ಧರ್ಮ.